ರಾಜ್ಯ ಬಜೆಟ್ ಅಧಿವೇಶನದಲ್ಲಿ ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗಾಗಿ ಶಾಸಕ ಮಂತರ್ ಗೌಡ ಧ್ವನಿ ಎತ್ತಿದ್ದಾರೆ. ಕೊಡಗು ವಿಶ್ವವಿದ್ಯಾನಿಲಯವನ್ನು ಯಥಾಸ್ಥಿತಿಯಲ್ಲಿ ಮುಂದುವರಿಸುವಂತೆ ಕೋರಿದ ಮಂತರ್, ವಿವಿ ಉಳಿಸಲು ವಿಶೇಷ ಅನುದಾನ ಒದಗಿಸಿ ಅದರ ಅಭಿವೃದ್ಧಿಗೆ ಸಹಕರಿಸುವಂತೆ ಮನವಿ ಮಾಡಿದರು. ಸರ್ಕಾರಿ ಇಲಾಖೆಗಳಲ್ಲಿ ಹಲವಾರು ಹುದ್ದೆಗಳು ಖಾಲಿ ಇದ್ದು ಭರ್ತಿ ಮಾಡುವ ಅವಶ್ಯಕತೆ ಇದೆ. ಅದರಂತೆ ಆರೋಗ್ಯ ಕ್ಷೇತ್ರದಲ್ಲೂ ವೈದ್ಯರು ಮತ್ತು ಶುಶ್ರೂಷಕರ ಕೊರತೆ ಇದ್ದು ಖಾಲಿ ಹುದ್ದೆ ಭರ್ತಿ ಮಾಡಬೇಕಿದೆ. ಹಾಡಿಗಳಿಗೆ ಮೂಲಭೂತ ಸೌಕರ್ಯ ಕಲ್ಪಿಸಲು ಹೆಚ್ಚಿನ ಅನುದಾನದ ಅಗತ್ಯವಿದೆ ಎಂದರು. ವನ್ಯಪ್ರಾಣಿ ಮಾನವ ಸಂಘರ್ಷ ತಡೆಗೆ ರೈಲ್ವೆ ಬ್ಯಾರಿಕೇಡ್ ಅಳವಡಿಸಬೇಕು. ಹೊಸ ತಂತ್ರಜ್ಞಾನಗಳ ಮೂಲಕ ಕಾಡು ಪ್ರಾಣಿಗಳು ನಾಡಿಗೆ ಬರದಂತೆ ಕ್ರಮ ಕೈಗೊಳ್ಳಬೇಕು. ಹಾವು ಕಡಿದು ಪ್ರಾಣ ಕಳೆದುಕೊಂಡ ಸಂದರ್ಭ ಮೃತರ ಕುಟುಂಬಕ್ಕೆ ನೀಡಲಾಗುವ ಪರಿಹಾರ ಮೊತ್ತವನ್ನು ಹೆಚ್ಚಿಸಬೇಕೆಂದು ಆಗ್ರಹಿಸಿದರು.
ಹದಿನಾರನೇ ಬಜೆಟ್ ಅಲ್ಲಿ ನಮ್ಮ ಕ್ಷೇತ್ರಕ್ಕೆ ಹೆಚ್ಚಿನ ಗಮನ ಕೊಟ್ಟು ಅಭಿವೃದ್ಧಿ ಅಭಿವೃದ್ಧಿ ವಿಚಾರಕ್ಕೆ ನಮಗೆ ಒಳ್ಳೆ ರೀತಿಲಿ ಸ್ಪಂದನೆ ಕೊಟ್ಟಿದ್ದಕ್ಕೆ ನಮ್ಮ ಕ್ಷೇತ್ರದ ಎಲ್ಲ ಜನತೆಗೆ ಪರವಾಗಿ, ಅದೇ ರೀತಿಲಿ ನಮ್ಮ ಮತದಾರ ಪರವಾಗಿ ನಮ್ಮ ಮುಖ್ಯಮಂತ್ರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ. ಸನ್ಮಾನ್ಯ ಸಭಾಧ್ಯಕ್ಷರೇ, ಕುಶಾಲನಗರ ತಾಲೂಕು ನಮ್ಮ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಗೆ ಗೆಜೆಟ್ ನೋಟಿಫಿಕೇಶನ್ ಆಗಿ ಸೋಮವಾರಪೇಟೆ ತಾಲೂಕಿಂದ ಬೈಫರ್ಕೇಟ್ ಆಗುತ್ತೆ ಮಾನ್ಯ ಸಭಾಧ್ಯಕ್ಷರೇ. ಆ ತಾಲೂಕ್ ಬೈಫರ್ಕೇಶನ್ ಆದ ನಂತರ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಏನು ಹಾಸ್ಪಿಟಲ್ ಏನು ಅವಾಗಿಂದ ನಡ್ಕೊಂಡ್ ಬಂದಿತ್ತು, ಅಪ್ಗ್ರೇಡ್ ಆಗಿರ್ಲಿಲ್ಲ ಮಾನ್ಯ ಸಭಾಧ್ಯಕ್ಷರೇ. ಈ ಬಜೆಟ್ನಲ್ಲಿ ನಮಗೆ ಹೊಸ ತಾಲೂಕ್ ಹಾಸ್ಪಿಟಲ್ಗೂ ಅವಕಾಶ ಮಾಡಿದ್ದಕ್ಕೆ ನಮಗೆ ನಮ್ಮ ಕ್ಷೇತ್ರದ ಜನತಾ ಪರವಾಗಿ ನಮ್ಮ ಮುಖ್ಯಮಂತ್ರಿಗೆ ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀನಿ ಮಾನ್ಯ ಸಭಾಧ್ಯಕ್ಷರೇ. ಅದೇ ರೀತಿಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೂ ನಮಗೆ ನೂತನವಾಗಿ ಪ್ರಜಾಸೌಧ ಒಂದು ಕಟ್ಟಡಕ್ಕೆ ಅವಕಾಶ ಮಾಡಿಕೊಟ್ಟವ್ರೆ. ಈ ಎರಡು ಯೋಜನೆ ನಮ್ಮ ಕುಶಾಲನಗರ ಭಾಗಕ್ಕೆ ಜನತೆಗೆ ಅನುಕೂಲ ಆಗತ್ತಂತೆ ನನ್ನ ಸಂಪೂರ್ಣ ವಿಶ್ವಾಸ ಇದೆ ಮಾನ್ಯ ಸಭಾಧ್ಯಕ್ಷರೇ. ಈ ಎರಡು ಕಾರ್ಯಕ್ರಮ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರು ಅದೃಷ್ಟ ಅಂತ ಅಂತಂದ್ರೆ ಅವ್ರ ತಂದೆಯವರು ನಮ್ಮ ಕ್ಷೇತ್ರದಿಂದ ಮುಖ್ಯಮಂತ್ರಿ ಆಗಿದ್ರು. ಅವರು ಹಲವಾರು ಬಾರಿ ಬಂದಂತ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಅವರು ಸ್ಪಂದನೆ ಕೊಟ್ಟು ನಮಗೆ ಒಂದು ಅವಕಾಶ ಮಾಡಿಕೊಟ್ಟಾರೆ. ಅವ್ರಿಗೂ ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀನಿ ಮಾನ್ಯ ಸಭಾಧ್ಯಕ್ಷರೇ. ನಾನು ಚಿಕ್ಕ ಹುಡುಗ ಇದ್ದಂತ ಸಂದರ್ಭದಲ್ಲಿ ನಮ್ಮ ಮನೆ ಮುಂದೆ ಒಂದು S H twenty seven road ಅಂತ ಹೋಗುತ್ತೆ ಮಾನ್ಯ ಸಭಾಧ್ಯಕ್ಷರೇ. ಆ S H twenty seven Virajpet Byndoor road ಅಂತ ಒಂದು ನಾಮಿನ್ಕ್ಲೇಚರ್ ರೋಡ್ ಮಾನ್ಯ ಸಭಾಧ್ಯಕ್ಷರೇ. ಮಡಿಕೇರಿಯಿಂದ ಹಿಡಿದು ಬೈ ದೋಣಿಗಲ್ ವಿರಾಜಪೇಟೆ ಬೈಂದೂರು ರೋಡು, ಅದರಲ್ಲಿ Madikeri to Donigal approximately ninety five kilometres KSHIP ಅಡಿಲಿ, ಕೆಶಿಪ್ ಫೋರ್ ಅಡಿಲಿ ತೊಂಬತ್ತೈದು ಕಿಲೋಮೀಟರ್ ನಮಗೆ ವಿಶೇಷವಾಗಿ ಆ ಕಾಮಗಾರಿನ ಸೇರಿಸಿದ್ರೆ ಮಾನ್ಯ ಸಭಾಧ್ಯಕ್ಷರೇ. ಈ ಕಾಮಗಾರಿ ಹಲವಾರು ವರ್ಷದಿಂದ ಒಂದ್ ಎರಡ್ ಮೂರು ಡೆಕೇಡ್ಸ್ಗೆ ಕಾಯ್ತಾ ಇದ್ದು ಅಂತ ನನ್ನ ಸಂದರ್ಭ ನನಗೆ ಅಭಿಪ್ರಾಯ ಇತ್ತು. ಮಾತ್ರ ಈ ಸಲ ಆ ಬಜೆಟ್ಗೆ ಸೇರಿಸಿದಕ್ಕೆ ನಮಗೆ ತುಂಬಾ ಖುಷಿ ಆಗುತ್ತೆ. ಯಾಕೆಂತಂದ್ರೆ ಕೇಶಿಪಡಿ ರೋಡ್ ನಿಮಗೆ ಗೊತ್ತಿರೋಂಥ ಸಂದರ್ಭದಲ್ಲಿ it is almost an international standards road. ಹತ್ತುವರೆ ಮೀಟರ್ ಅಗಲ ಅಗಲೀಕರಣ ಆಗಿ ಆದಷ್ಟು ಸ್ಟ್ರೇಟ್ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡಂತ ಸಂದರ್ಭದಲ್ಲಿ ಈ ಕೆಶಿಪ್ ರೋಡ್ ತುಂಬಾ ವರ್ಷದಿಂದ ನಮ್ಮ ಕ್ಷೇತ್ರಕ್ಕೆ ಅವಶ್ಯಕತೆ ಇತ್ತು. ಇದು ನಮ್ಮ ಸಚಿವರಾದಂತ ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗೂ ನನಗೆ ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ನಮ್ಮ ಜಿಲ್ಲೆಯಲ್ಲಿ ಕ್ರೀಡಾ ಒಂದು ರಕ್ತದಲ್ಲಿರಂತ ಒಂದು ಒಂದು sports is in the blood ಅಂತ ನಾವೇನ್ ಹೇಳ್ತೀವಿ, ನಮ್ಮ ಜಿಲ್ಲೆಯಲ್ಲಿ ಕೂಡಿಗೆ ಸ್ಪೋರ್ಟ್ಸ್ ಸ್ಕೂಲಿಗೆ ಕೂಡಿಗೆ ಸ್ಪೋರ್ಟ್ಸ್ ಸ್ಕೂಲ್ಗೆ ಮೂರು ಕೋಟಿ ರೂಪಾಯಿ ಡೆವಲಪ್ಮೆಂಟ್ಗೆ ಈ ಸಲ ಸ್ಯಾಂಕ್ಷನ್ ಮಾಡಿದ್ರೆ ಮಾನ್ಯ ಸಭಾಧ್ಯಕ್ಷರೇ. ಇರಿಗೇಷನ್ ಅಲ್ಲೂ modernisation of seven to fourteen Harangi channel ಏನು ನಮ್ಮ ಕ್ಷೇತ್ರಕ್ಕೆ ಬರಂತ seven to fourteen channel fourteen ಕಿಲೋಮೀಟರ್ಸ್ಗೂ ಈ ಸಲ ಅನುಮೋದನೆ ಕೊಟ್ಟಿದ್ದಾರೆ ಮಾನ್ಯ ಸಭಾಧ್ಯಕ್ಷರೇ. ಮಾತ್ರ ನೀವು ಹೇಳ್ದಂಗೆ ಹಲವಾರು ಕಾಮಗಾರಿಗಳು ಇನ್ನು ಮುಂದೆನೂ ತಗೋಬೇಕು ಅಂತ ನನ್ನ ಅಭಿಪ್ರಾಯ. ಹೆಚ್ಚಿನ ಸಂಖ್ಯೆಯಲ್ಲಿ ಏನು ವೇಕೆನ್ಸೀಸ್ಗಳಿದೆ, ನಾನು ನಿನ್ನೆ ಮಾತಾಡ್ಲಿಕ್ಕೆ ಅವಕಾಶ ಸಿಕ್ಲಿಲ್ಲ ಮಾನ್ಯ ಸಭಾಧ್ಯಕ್ಷರೇ. ನಮ್ಮಲ್ಲಿ ಹಲವಾರು ಇಲಾಖೆಗಳಲ್ಲಿ ಕ್ರಿಟಿಕಲ್ ವೇಕೆನ್ಸೀಸ್ ಅಂತ ನಾವೇನು ಕೇಳ್ಕೊಂಡಿದ್ದೀವಿ, ಅದನ್ನ ತುಂಬಿಸ್ಲಿಕ್ಕೆ ನಾನು ಸರ್ಕಾರಕ್ಕೆ ಅನುಮೋದನೆ ಮಾಡಲಿಕ್ಕೆ ಇಷ್ಟಪಡ್ತೀನಿ. Especially in the health department doctors ತುಂಬಾ ಕೊರತೆ ಇದೆ ಮಾನ್ಯ ಸಭಾಧ್ಯಕ್ಷರೇ. ಅದು ಆದಷ್ಟು ಬೇಗ ಏನು ಏನು ಕ್ರಿಟಿಕಲ್ ವೇಕೆನ್ಸೀಸ್ ಸರ್ಕಾರ ತುಂಬಿಸ್ತೀನಿ ಅಂತ ಹೇಳ್ತಾರೆ. ಮೊದಲೇ ಆದ್ಯತೆಗೆ ಕೊಡಗು ಜಿಲ್ಲೆ ಮಡಿಕೇರಿ ವಿಧಾನಸಭಾ ಕ್ಷೇತ್ರಕ್ಕೆ ಕೊಡಬೇಕು ಅಂತ ನಾನು ಬೇಡಿಕೆ ಬೇಡಿಕೆ ಇಡಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಲಿ ವಿಶೇಷವಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ನಮಗೆ ಏನು ಅರವತ್ತು ಕೋಟಿ ರೂಪಾಯಿ ಏನು ರೈಲ್ವೆ ಬ್ಯಾರಿಕೇಡ್ಗೆ ಏನು ಅನುಮೋದನೆ ಕೊಟ್ಟವ್ರೆ, ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಅನುಕೂಲ ಮಾಡಲಿಕ್ಕೆ ಸನ್ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬರಿಗೆ ನಾವು ಬೇಡಿಕೆ ಇಡ್ತೀವಿ. ಯಾಕೆ ಅಂತಂದ್ರೆ ನಿರಂತರವಾಗಿ ಮ್ಯಾನ್ ಆನಿಮಲ್ ಕಾನ್ಫ್ಲಿಕ್ಟ್ ಬರಂತ ಸಂದರ್ಭದಲ್ಲಿ ಲಾಸ್ಟ್ ಒಂದು ಇಪ್ಪತ್ತು ದಿವಸ ಹಿಂದೆನೂ ಒಬ್ರು ನಮ್ಮ ಕ್ಷೇತ್ರದಲ್ಲಿ ಮ್ಯಾನ್ ಆನಿಮಲ್ ಕಾನ್ಫ್ಲಿಕ್ಟ್ ಅಲ್ಲಿ ಅವರ ಜೀವ ಕಳ್ಕೊಳ್ಳಕ್ಕೆ ಕಳ್ಕೊಂಡಿದ್ದಾರೆ. ಹದಿನೈದು ಹದಿನೈದಿಂದ ಇಪ್ಪತ್ತು ಲಕ್ಷ ಕೊಡೋದೇನು ದೊಡ್ಡ ವಿಚಾರ ಅಂತ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಆ ದುಡ್ಡನ್ನ ಆದಷ್ಟು ರಿಸರ್ಚ್ ಮುಖಾಂತರ ಇರ್ಬೋದು, ನ್ಯೂವರ್ ಟೆಕ್ನಾಲಜೀಸ್ ನ ಉಪಯೋಗಿಸ್ಕೊಂಡು ಹೈಬ್ರಿಡ್ ಮಾಡ್ಯೂಲ್ ಅಲ್ಲಿ ಈ ಮ್ಯಾನ್ ಆನಿಮಲ್ ಕಾನ್ಫ್ಲಿಕ್ಟ್ ಆನೆ ಕಾರಿಡೋರ್ ಏನ್ ಮಾಡ್ತಾ ಇದೀವಿ, ರೈಲ್ವೆ ಬ್ಯಾರಿಕೇಡಿಂಗ್, ಹೈಬ್ರಿಡ್ ಸಿಸ್ಟಮ್ಸ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆದ್ಯತೆ ಕೊಡಬೇಕು ಅಂತ ನನ್ನ ಅಭಿಪ್ರಾಯ ಮಾನ್ಯ ಸಭಾಧ್ಯಕ್ಷರೇ. ಅದೇ ರೀತಿಲಿ ನಾವು ಒಂಚೂರು ಸ್ನೇಕ್ ಬೈಟ್ಗೆ ಒಂದು ರೀತಿಲಿ ಮಾತಾಡ್ಲಿಕ್ಕೆ ಒಂದ್ ಎರಡೇ ಸೆಕೆಂಡ್ ಮಾನ್ಯ ಸಭಾಧ್ಯಕ್ಷರೇ. ಸ್ನೇಕ್ ಬೈಟ್ ವಿಕ್ಟಿಮ್ಸ್ಗೆ ಯಾರು ಅವ್ರ ಜೀವ ಕಳ್ಕೊತಾರೆ, ಎರಡೇ ಲಕ್ಷ, two lakhs is the only amount which is kept for them. ಅದನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಬೇಕು ಅಂತ ನನ್ನ ಅಭಿಪ್ರಾಯ ಮಾನ್ಯ ಸಭಾಧ್ಯಕ್ಷ. ಯಾಕಂತಂದ್ರೆ ಅದು ವೈಲ್ಡ್ ಆನಿಮಲ್ ಅಂತಾನೆ ಏನು ಕ್ಲಾಸಿಫಿಕೇಶನ್ ಆಗಿದ್ದ ಸಂದರ್ಭದಲ್ಲಿ ಅದಕ್ಕೂ ಜಾಸ್ತಿ ದುಡ್ಡು ಕೊಡಬೇಕು ಅಂತ ನನ್ನ ಮನವಿ ಮಾನ್ಯ ಸಭಾಧ್ಯಕ್ಷರೇ.
ಓಕೆ,
ಅದೇ ರೀತಿಲಿ ಶೆಡ್ಯೂಲ್ಡ್ ಟ್ರೈಬ್ಸ್ಗಳಿಗೆ ನಮ್ಮ ಕ್ಷೇತ್ರದಲ್ಲಿ ಐವತ್ತರಿಂದ ಅರವತ್ತು ಹಾಡಿಗಳಿದೆ. ಏನು ಇನ್ನೂರು ಕೋಟಿ ರೂಪಾಯಿ ಏನು ಟ್ರೈಬಲ್ ಕಮ್ಯುನಿಟಿಗೆ ಅಭಿವೃದ್ಧಿಗೆ ರೋಡ್ಸ್ ಇರ್ಬೋದು, ವಾಟರ್ ಸಪ್ಲೈ ಇರ್ಬೋದು, ಡ್ರೈನ್ಸ್ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್, ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಇನ್ನೂರು ಕೋಟಿ ನಿಗದಿ ಕೊಟ್ಟಿರೋಂತ ಏನು ಅಮೌಂಟ್ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕ್ಷೇತ್ರಕ್ಕೂ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಮಾನ್ಯ ಸಭಾಧ್ಯಕ್ಷರೇ. ಅದೇ ರೀತಿಲಿ ಕೊಡಗು ಯೂನಿವರ್ಸಿಟಿಗೆ ನಾವು ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿಗಳು, ಅದೇ ರೀತಿಯಲ್ಲಿ ಉಪಮುಖ್ಯಮಂತ್ರಿಗಳು ನಾವೇನು ಕೇಳ್ಕೊಂಡಿದೀವಿ ಅಂತಂದ್ರೆ ಕಂಟಿನ್ಯೂಯೇಷನ್ ಮಾಡ್ಕೊಡಿ, ಆ ಯೂನಿವರ್ಸಿಟಿ ಉಳಿಬೇಕು ಅಂತ ನಾವೇನ್ ಕೇಳ್ಕೊಂಡಂತ ಸಂದರ್ಭದಲ್ಲಿ ಆ ದುಡ್ಡನ್ನ ಒಂದ್ ಸ್ವಲ್ಪ ಜಾಸ್ತಿ ಕೊಟ್ಟು ನಿಗದಿ ಮಾಡಿ ಅಂತ ನಾವು ಕೇಳ್ತಾ ಇದೀವಿ. ಅವ್ರಿಗೆ ಏನಾದ್ರೂ ಆಗ್ಲಿಲ್ಲ ಅಂದ್ರು ನಮ್ಗೆ ಏನಾರ ವಿಶೇಷ ಅನುದಾನ ನಮ್ಗೆ ಕೊಟ್ರೆ, ಇಲ್ಲಾಂದ್ರೆ ಎಂ ಎಲ್ ಎ ಗ್ರಾಂಟೆ ಕೊಟ್ರೆ ಅದನ್ನ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ಲಿಕ್ಕೆ ನಾವು ಜವಾಬ್ದಾರಿ ತಗೋತೀವಿ. ಯಾಕೆಂತಂದ್ರೆ ಒಂದ್ ಸಂಸ್ಥೆ ಕೊಟ್ಟಿದ್ದಂತ ಸಂದರ್ಭ ಅದನ್ನ ಉಳ್ಸಕ್ಕೆ ನಮ್ ಜವಾಬ್ದಾರಿ. ಹಲವಾರು ವಿಚಾರದಲ್ಲಿ ನಾವು ದುಡ್ಡು ಖರ್ಚು ಮಾಡ್ತೀವಿ. ಶಿಕ್ಷಣ ವಿಚಾರಕ್ಕೆ, ಎಜುಕೇಶನ್ ವಿಚಾರಕ್ಕೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಪ್ರೋತ್ಸಾಹ ಕೊಡಬೇಕು ಅಂತ ನಮ್ಮ ಜವಾಬ್ದಾರಿ ಇರೋದ್ರಿಂದ ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಯವರು, ಸಂಪುಟ ಸಚಿವರು, ಎಲ್ಲ ನಮ್ಮ ಹಿರಿಯ ನಾಯಕರುಗಳು ನಮಗೆ ಕೊಡಗು ಜಿಲ್ಲೆಯಲ್ಲಿ ಇಷ್ಟು ವರ್ಷ ಆಗಿಲ್ದಿದ್ದ ಅಭಿವೃದ್ಧಿ ನಮಗೆ ಮೂರು ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ಕೆ ನಮ್ಮ ಕ್ಷೇತ್ರ ನಮ್ಮ ಕ್ಷೇತ್ರದ ಮತದಾರ ಮತ್ತೆ ನಮ್ಮ ಎಲ್ಲಾ ಜನತೆಗೆ, ನಮ್ಮ ಸಚಿವರಿಗೆ, ಮುಖ್ಯಮಂತ್ರಿಯವರಿಗೆ ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಸಮಯ ಕೊಟ್ಟು ಅವಕಾಶ ಮಾಡಿ.
ಮಡಿಕೇರಿ ಕ್ಷೇತ್ರದ ಅಭಿವೃದ್ಧಿಗೆ ಬಜೆಟ್ನಲ್ಲಿ ಅನುದಾನ ಘೋಷಣೆ ಮಾಡಿದ್ದಕ್ಕಾಗಿ ಇದೇ ಸಂದರ್ಭ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಶಾಸಕ ಮಂತರ್ ಧನ್ಯವಾದ ಸಲ್ಲಿಸಿದರು.